ಯಾರದು?
ಅಮ್ಮ, ನಾನು ಬೇಕು.
ರಾತ್ರಿ ಹನ್ನೆರಡು ಗಂಟೆಗೆ ಯಾಕೋ ಏನೋ ನಿದ್ದೆನೇ ಬರ್ತಿಲ್ಲ, ಟೀ ಕುಡ್ಕೊಂಡು ಬರೋ ಅಂತ ನಾನು ನಮ್ಮ ತಮ್ಮ ಎಚ್ಚರಿಕಾಗಿ ಟೀ ಕುಡಿಯೋಕೆ ಹೋಗ್ತೀವಿ. ಒಂದು ಟೀಯ ಕತೆ, ಬನ್ನಿ. ರಾತ್ರಿ ಹನ್ನೆರಡು ಗಂಟೆ ಆದ್ರೆ ಟ್ರಾಫಿಕ್ ಮಾರಾಯ ಬೆಂಗಳೂರಾಗ. ನಾನು ನಮ್ಮ ತಮ್ಮ ಹೊರಗೆ ಬಂದಿದ್ವಿ ಸುಮ್ಮನೆ ಚಾಯ್ ಕುಡಿಯಕಂತ. ಅಪ್ಪ ಏನ್ ಟ್ರಾಫಿಕ್, ಹಿಂದ ಮುಂದ ಮೇಲೆ ತಳಗೆ. ಮಗನ್ ಅಕ್ಕನ್ ಯಾವ ರಾಮೇಶ್ವರ ಕೆಫೆದು
Rameshwara Cafe.
ನಾವು ಬದುಕ್ಬೇಕಾ ಇಲ್ಲಾಂದ್ರೆ ಶವ ಅಲ್ಲ. ನಿಮ್ ಕೆಫೆಗ ಹೋಗಿ ಏನ್ ತಗೊಂಡಿದ್ದ?
One tea, one coffee.
ಸಿಕ್ತಾ ಸಿಕ್ತಾ?
ಅಲ್ಲ, ಕ್ಯೂ ಬ್ರೇಕ್ ಮಾಡಿ ಮುಂದೆ ಹೋಗಿ ನಿಂತೀನಿ ನಾನು ಸೀದಾ.
Excuse me, one veg and coffee please. ಎಷ್ಟಾಯ್ತು ಟೈಮ್? ಒನ್ ಆಯ್ತಾ? ಒನ್ ಓ ಕ್ಲಾಕಿಗೆ ಎಷ್ಟಿದೆ ಅರ್ವ ಹರ.
ಅಲ್ಲ, ವೀಕೆಂಡ್ ಅಲ್ಲ ಇವತ್ತು.
ವೈಬ್ಸ್ ಚಲೋ ಅದಲ್ಲ.
ಬೆಂಕಿ ಅದ ವೈಬ್ಸ್. ಅಲ್ಲಿ ಅಪಾರ್ಟ್ಮೆಂಟ್ದಾಗ ಮನಿ ಇರ್ಬೇಕು, ಆ ಅಪಾರ್ಟ್ಮೆಂಟ್ದಾಗ ಮನಿ ಇರ್ಬೇಕಂದೆ.
ಹ್ಮ್ ಹ್ಮ್ ನಿಂಗೇನ್ ಬೇಕು? ಏನು?
ಬೋಂಡ ಏನಾದ್ರು ಇರ್ತಾವ ಅನ್ಕೊಂಡೆ.
ಹ್ಮ್ ಸಾಕಾಯ್ತ ಬಿ ಟೀ ಕುಡ್ದು? ಮತ್ತೇನ ತಿಂತೀಯ?
ಏನಿಲ್ಲ.
ಓವರ್ ಟೈಮ್ ಆಯ್ತು ಆಲ್ರೆಡಿ, ಒಂದಾಯ್ತು. ಇನ್ನೇನು ಬೇಕಪ್ಪ? ಒನ್ ಓ ಕ್ಲಾಕ್ ತನಕ ಓಪನ್ ಇಟ್ಟಾನ ಬಾ.
ಅಲ್ಲ, ರಾಮೇಶ್ವರಂ ಅಂತ ಹೆಸರು ಭಾರಿ ಚೋಸಿ ಇಟ್ಟ ನೀಟಾಗಿ
ಅಂದ್ರೂ ಅದ್ರದ್ದು ಫ್ರೆಶ್ನೆಸ್ ಇದು ಮೇಂಟೈನ್ ಮಾಡೋದು.
ಎಲ್ಲ. ಹಾ, ಆ ಆಂಬಿಯನ್ಸ್ ಅದ ಅಷ್ಟು ನೀಟ್ ಇಟ್ಟನ. ಬಹಳ ಲೈಕ್ ಸ್ಯಾನಿಟೈಸರ್ ಎಲ್ಲ ಬೇಸ್ ಹೈಜಿನಿಕ್ ಮೇಂಟೈನ್ ಮಾಡ್ಯಾರ ಕಂಪ್ಲೀಟ್ ಸ್ಯಾನಿಟೈಸರ್ ಎಲ್ಲ.
ಹಾ, ಪ್ಲಸ್ ಏನಂದ್ರೆ ಇಲ್ಲ, ಫ್ಲವರ್ಸ್ ಎಲ್ಲ ನೋಡ್ಲಿಲ್ಲ, ಡೈಲಿ ಚೇಂಜ್ ಮಾಡ್ತಾನೇನೋ ಅಂತ.
ಕಂಪ್ಲೀಟ್ ಕಂಪ್ಲೀಟ್ ಅದು ಲಾಸ್ಟ್ ಟೈಮ್ ಬಂದಾಗ ನೋಡಿ ಎಲ್ಲ ಫುಲ್ ರಾತ್ರಿ ರಾತ್ರಿ ಎಲ್ಲ ಅಲ್ಲಿಂದಲ್ಲಿ ಕ್ಲೀನಿಂಗ್ ಕ್ಲೀನಿಂಗ್ ನಡೀತಿರ್ತಾರೆ.
ಒಂದು ಗಂಟೆ ಬರೇ ಹನ್ನೊಂದು ಕಿಲೋಮೀಟರ್ ಬರೀ ಟೀ ಕುಡಿಯಕ್ ಬಂದಿ.
ಒಂದ್ ಗಂಟೆ ಮೇಲೆ.
ಎಷ್ಟೇ ಟೈಮ್?
ಒಂದು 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 ಇಪ್ಪತ್ತು.
ಒಂದು ಇಪ್ಪತ್ತು. ಬರೀ ಟೀ ಕುಡಿಯಕ್ ಬಂದೀವಿ.
That's what our dedication and love towards tea, bro.
Yeah, that's great. ನಾನಲ್ಲ, ಇವನ್ tea lovers.
Yeshwanthpur metro station ಇಂದ
Flashback.
Yeshwanthpur bus stand ವರೆಗೂ ಫಸ್ಟ್ ಟೈಮ್ ಬೆಂಗಳೂರಿಗೆ ಬಂದಾಗ ಸೊಳ್ಳೆ ಮಕ್ಕಳು ಎಷ್ಟು ಚೂತೆ ಕಡೆ ಸರ್ ಗೊತ್ತು? ಟೂ ಏಯ್ಟಿ ರುಪೀಸ್ ತಗೊಂಡ್ರು ಬ್ರೋ. ಲಿಟ್ರಲಿ ಎಷ್ಟಾದ್ರು ಗೊತ್ತು? ಕಿಲೋಮೀಟರ್ ಒನ್ ಒಂದ್ kilometre five hundred meter, just five hundred meter. ಆ five hundred meter first time ಬಂದಾಗ ಟೂ ಏಯ್ಟಿ ರುಪೀಸ್ ಕೊಟ್ಟಿವಿ. ಏನು ಗೊತ್ತಾಗಿಲ್ಲ, ಏನಿಲ್ಲ. ಅವನು ಮುನ್ನೂರ ಎಂಬತ್ತು ಕೊಡು, ನಾಲ್ಕುನೂರು ಕೊಡು ಅಂತ. ಅಣ್ಣ, ಬರೀ ಜಸ್ಟ್ ಬಸ್ ಸ್ಟ್ಯಾಂಡ್ ಬಿಡ್ಬೇಕಣ್ಣ ಅಂತ. ಹಾ, ಅಷ್ಟೇ ಹಾಕ್ತಾರೆ ಅಂತ ಹೇಳ್ತಾರೆ. ನಡ್ಕೊಂಡು ಬಂದ್ರು ನಮ್ಮ ಹತ್ತು ನಿಮಿಷ ಬಂದಿರಲಿಲ್ಲ. ಇನ್ನೂರ ಎಂಬತ್ತು ರೂಪಾಯಿ ಕೊಟ್ಟಿದೀವಿ, ಇನ್ನೂರ ಎಂಬತ್ತು ರೂಪಾಯಿ.
ಅದಕ್ಕೆ Welcome to Bengaluru bro ಅಂತ.
ಅಷ್ಟು ಚೂತಾಗಿ starting. Welcome. It was like literally wow welcome. ಇದು ಇನ್ನೂರ ಎಂಬತ್ತು ರೂಪಾಯಿ ನಮಗೆ. ಗಂಟೆ ಗುಲ್ಬರ್ಗ ಅಂತ ರಿಸರ್ವೇಶನ್ ಮಾಡಿ ಬಂದೆ ಮುನ್ನೂರು ರೂಪಾಯಿಗ. ಇಲ್ಲಿ ಬಂದು ಇನ್ನೂರ ಎಂಬತ್ತು ರೂಪಾಯಿ ಆಟೋ ಕೊಟ್ಟಿವಿ ಇಲ್ಲಿ. ನಾ ಚಟ್ಟ.
ಅಂದ್ರೆ ಅದು welcome bonus ಇದೆ.
Welcome, welcome, welcome bonus ಇದು.
That's the Bengaluru ಅಂತ ಹೇಳಕ್.
ಅದು ಬ್ರೋ, ರಾತ್ರಿ ಒಂದ್ ಗಂಟೆ ಆದ್ರೂ ಅಷ್ಟೇ, ಬೆಳಗ್ಗೆ ಹತ್ತು ಗಂಟೆ ಆದ್ರೂ ಅಷ್ಟೇ, ಟ್ರಾಫಿಕ್ ಟ್ರಾಫಿಕ್. ನಾವು ಇಲ್ಲಿ ನೋಡಿ ಈಗ ಲಿಟ್ರಲಿ ಒಂದೂವರೆಗೆ ಅದ ಟ್ರಾಫಿಕ್ ನೋಡಿ, ಎಲ್ಲಿಂದ ಎಲ್ಲಿವರೆಗೆ ಅದ.
ಬ್ರೋ, ನಮ್ಮ ಫ್ಯಾಮಿಲಿ ಅಂಡ್ ಆಡಿಯನ್ಸ್ ಕೂಡ ನಿಮ್ ಸಂಸ್ಕೃತನ ಸ್ವಲ್ಪ ಅಡೆತಡೆಯಲ್ಲಿ ಇಡಿ. ಓಕೆ ಫ್ರೆಂಡ್ಸ್,
ಏನಿಲ್ಲ, ಒಳಗ ಕೂಸ್ ಮಕ್ಕೊಂಡ.
ಕೂಸ್ ಕೂಸಿಗೆ ತಗೊಳ್ಳಿಲ್ಲ ಅಂದ್ರೆ ಇದಾಗ್ತದೆ. ಹಾಕು ಲೈಟು, ಲೈಟು ಹಾಕಿ. ಅಮ್ಮ, ಸಾಕಾಯ್ತು. ಬೇಕಿತ್ತ ಬೇಕಿತ್ತ. Systematic systems this carries here. Okay friends, ನಮ್ಮ ಬಾಹುಬಲಿಗೆ ಬಿಟ್ಟೋಗಿದ್ವಿ, ಪಾಪ ಬಿದ್ಕೊಂಡದ ಏನೋ ಕೊಂಡದ ಮರಿ.
ಯಾರಿಗೆ ಬೇಕಿತ್ತು ಮಗನೇ? ಸುಮ್ಮನೆ ಎದ್ದು ಇದು ಮಾಡಿದ್ವಿ. ಈ ಟೈಮ್ ನೋಡಿದ್ರೆ almost one forty three two ಆಯಿತು. ಗುಡ್ ನೈಟ್, ಶುಭರಾತ್ರಿ. ಟೀ ಟೈಟ್ ಟೀ ಕುಡಿಯಲಿ ಹೋಗಿ, ಟೀ ಕುಡಿ. ಹನ್ನೊಂದು ಕಿಲೋಮೀಟರ್ ಟ್ರಾವೆಲ್ ಮಾಡಿದ್ದಾರೆ.
ಇಪ್ಪತ್ತೆರಡು ಕಿಲೋಮೀಟರ್ ಬ್ರೋ, ಇಪ್ಪತ್ತೆರಡು ಕಿಲೋಮೀಟರ್ ಹೋಗೋದು ಬರೋದು
ಹಾಂ, ಹಾಂ, ಇಪ್ಪತ್ತೆರಡು kilometre just for tea.
ಬರೀ tea.
Okay friends, bye, good night, ಶುಭರಾತ್ರಿ.